Hi guys, welcome back to my channel. ಹೇಗಿದ್ರೆಲ್ಲರೂ? ಚೆನ್ನಾಗಿದ್ದೀರಾ? ನಾನು ಇವತ್ತು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ತುಂಬ ದಿವಸ ಆದಮೇಲೆ ಈ ಥರ ಕ್ಯಾಮ್ರಾ ಸೆಟ್ ಮಾಡಿಕೊಂಡು ಕೂತ್ಕೊಂಡು ಆರಾಮಾಗೆ ವ್ಲಾಗ್ ಮಾಡ್ತಾ ಇರೋದು. ಆ್ಯಂಡ್ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದೀರಾ. ಆ್ಯಂಡ್ ತುಂಬ ಕ್ವೆಶನ್ಸ್ ಇದೆ ನಿಮ್ಮ ಹತ್ರ ತಿಳ್ಕೊಬೇಕಾಗಿರೋಂಥದ್ದು. ಆ್ಯಂಡ್ ರಿಪೀಟಾಗಿ ಕೇಳ್ತಾನೆ ಇರ್ತೀರ. ಅದನ್ನೆಲ್ಲ ಇವತ್ತಿನ ವ್ಲಾಗಲ್ಲಿ ನಾನು ಹೇಳ್ತೀನಿ. ಆ್ಯಂಡ್ ಇವಾಗ ಹೇಗಿದೆ ನಮ್ಮ ರೊಟೀನ್ ಅಂದರೆ ತುಂಬ ಹೆಕ್ಟಿಕ್ ಆಗಿದೆ, ಆಯಿತಾ. ನಮ್ಮ ಮನೆಗೆ ಯಾರೂ ಹೆಲ್ಪ್ ಬರ್ತಾಯಿಲ್ಲ. ಆ್ಯಂಡ್ ಇಲ್ಲಿಂದ ನಾವು ಅಮ್ಮನ ಮನೆಗೆ ಹೋಗು, ವಾಪಸ್ ಬಾ, ಇಲ್ಲ ಅಡುಗೆ ಮಾಡು, ವೀರು ಎಲ್ಲ ಒಂಥರ ಫುಲ್ಲು ಪ್ಯಾಕ್ ಅನಿಸುತ್ತೆ. ವ್ಲಾಗ್ ಮಾಡೋಕ್ಕೆ ನಿಜವಾಗ್ಲೂ ಮನಸ್ಸು ಆಗಲ್ಲ, ಆ ಎನರ್ಜಿನೂ ಇಲ್ಲ ನನ್ನ ಹತ್ರ. ಸೊ ಹಾಗಾಗ್ಬಿಟ್ಟಿದೆ. ಆ್ಯಂಡ್ ರಾತ್ರಿ ಒಂದು 2:30 2 ಗಂಟೆ ಆದರೂ ನಂಗೆ ನಿದ್ದೆ ಬರೋಲ್ಲ. ಬೆಳಗ್ಗೆ ಆದರೆ ಒಂಥರ ತಲೆಲ್ಲ ನೋವು, ಆ್ಯಂಡ್ ಮಧ್ಯಾಹ್ನ ನಿದ್ದೆ ಬರುತ್ತೆ. ಒಂಥರ ಫುಲ್ಲು ನನ್ನ ರೊಟೀನ್ ಚೇಂಜ್ ಆಗಿಬಿಟ್ಟಿದೆ, ಏನೂ ಮಾಡೋಕ್ಕಾಗಲ್ಲ. ಆ್ಯಂಡ್ ತುಂಬ ಸ್ಟ್ರೆಸ್ ಇದೆ. ಆ್ಯಂಡ್ ಇದರಿಂದ ತುಂಬಾ ನನಗೆ ಪಿಂಪಲ್ಸ್ ಎಲ್ಲ ಆಗಿದ್ದು. ಅಲ್ಲಿ ನೋಡ್ಬೋದು, ಫುಲ್ ನನ್ನ ಹಣೆ ಮೇಲೆಲ್ಲ ಪಿಂಪಲ್ ಆಗಿತ್ತು. ನಂಗೆ ಯಾವತ್ತೂ ಇಲ್ಲೆಲ್ಲ ಪಿಂಪಲ್ ಆಗಿರಲಿಲ್ಲ, ಬಟ್ ಈ ಸತಿ ತುಂಬ ವಿಯರ್ಡ್ ಆಗಿತ್ತು. ಅಂದರೆ ಇಲ್ಲೆಲ್ಲ ಪಿಂಪಲ್ ಬರೋದು ಆ್ಯಂಡ್ ತುಂಬ ಪೇಯ್ನ್ಫುಲ್ ಆಗಿರುತ್ತೆ, ಪಸ್ ಎಲ್ಲ ಇರ್ತಾಯಿತ್ತು ಅದರಲ್ಲಿ. ಸೊ ಹಿಂಗೆ ನಿಮಗೆ ಗೊತ್ತಿರ್ಬೋದು, ನಾನು ಆಲ್ಮೋಸ್ಟ್ 2 ವರ್ಷದಿಂದ CureSkin ಪ್ರಾಡಕ್ಟ್ಸ್ನ ಯೂಸ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಡಾಕ್ಟರ್ ಕನ್ಸಲ್ಟೇಷನ್ ನನಗೆ ಯಾವಾಗ ಬೇಕು ಅವಾಗ ತೊಗೋಬೋದು. ಆ್ಯಂಡ್ ಮಂತ್ಲಿ ಫಾಲೋ ಅಪ್ ಎಲ್ಲ ಇತ್ತು. ಸೊ ಹೇಳಬೇಕಂದ್ರೆ ರೆಗ್ಯುಲರಾಗಿ ನಾನು ಪ್ರಾಡಕ್ಟ್ಸ್ ಎಲ್ಲ ಯೂಸ್ ಮಾಡೋಕ್ಕೆ ಆಗಲಿಲ್ಲ ಇವಾಗಿರೋ ಒಂದು ರೊಟೀನಲ್ಲಿ. ಸರಿ, ನಾನು ಚಾಟ್ ಮಾಡಿ ಕೇಳಿದೆ ಆ್ಯಂಡ್ ನನ್ನ ಫೋಟೋಸ್ನೆಲ್ಲ ತೆಗ್ದು ಕಳಿಸ್ದೆ, ಸಡನ್ನಾಗಿ ಈ ಥರ ಆಗಿಬಿಟ್ಟಿದೆ ಅಂತ. ಅದಾದಮೇಲೆ ನೋಡಿದ್ರೆ ನಂಗೆ ಸ್ವಲ್ಪ ಡ್ಯಾಂಡ್ರಫ್ ಎಲ್ಲ ಆಗಿತ್ತು. ಅದರಿಂದನೋ ಇಲ್ಲ ಸ್ಟ್ರೆಸ್ಸಿಂದನೋ ಇಲ್ಲ ಏನು ಹೆಚ್ಚು ಕಮ್ಮಿ ಆಯಿತು ಅಂತ ಗೊತ್ತಿಲ್ಲ, ಬಟ್ ಆ ಥರ ಆಯಿತು. ಅದಕ್ಕೆ ನನಗೆ ಕಿಟ್ಟಲ್ಲೇ ಒಂದು ಕ್ರೀಮ್ ಬಂದಿತ್ತು. ಅಂದರೆ ಏನಂದರೆ ಈ ಪಿಂಪಲೆಲ್ಲ ಡ್ರೈ ಆಗತ್ತೆ ಅದು. ಅದನ್ನು ಯೂಸ್ ಮಾಡಿದೆ, 2 days 3 days use ಮಾಡಿದೆ ಅಷ್ಟೇ, ಆಲ್ಮೋಸ್ಟ್ ಎಲ್ಲ ಡ್ರೈ ಆಗೋಗ್ಬಿಟ್ಟಿದೆ. ತುಂಬ ಚೆನ್ನಾಗೇ ವರ್ಕ್ ಆಯಿತು. ಆ್ಯಂಡ್ ಏನಂದರೆ ನಾನು ಫಸ್ಟ್ ಟೈಮ್ CureSkin ಪ್ರಾಡಕ್ಟ್ಸ್ನ ತೊಗೊಂಡೆ ಗೊತ್ತಾ, ಆವಾಗ ನಾನು ಕೊಟ್ಟಿದ್ದ ಪ್ರಾಡಕ್ಟ್ಸೇ ಬೇರೆ ಆ್ಯಂಡ್ ಇವಾಗ ನಾನು ಕೊಡ್ತಾ ಇರೋ ಪ್ರಾಡಕ್ಟ್ಸೇ ಬೇರೆ. ಏನಕ್ಕೆ ಅಂತ ಹೇಳ್ತೀನಿ. ಆವಾಗ ನನ್ನ ಸ್ಕಿನ್ನಲ್ಲಿ ತುಂಬ ದೊಡ್ಡ ಮಾರ್ಕ್ಸ್ ಇತ್ತು, ಅದಕ್ಕೆ ಏನು ಬೇಕು ಆ ಥರದ್ದು ಕೊಟ್ಟರು. ಆ್ಯಂಡ್ ಇವಾಗ ಅದೆಲ್ಲ ಕಮ್ಮಿಯಾಗಿದೆ. ಆ್ಯಂಡ್ ಇವಾಗ ನನ್ನ ಸ್ಕಿನ್ನ ಮೇಂಟೈನ್ ಮಾಡೋಕ್ಕೆ ಯಾವ ಥರ ಪ್ರಾಡಕ್ಟ್ ಬೇಕು ನೋಡಿ, ಆ ಥರ ಪ್ರಾಡಕ್ಟ್ನ ನನಗೆ ಕ್ಯೂರ್ ಸ್ಕಿನ್ನಿಂದ ಕೊಟ್ಟಿದ್ದಾರೆ. ಸೊ ಇದೇ ಥರ ನೀವು ಅಷ್ಟೇ, ನಿಮ್ಗೆ ಏನಾದರೂ ಕನ್ಸಲ್ಟೇಷನ್ ತೊಗೊಂಡ್ರೆ ನಿಮಗೆ ಇಲ್ಲಿ ಯಾವುದಿದೆ ನೋಡಿ ಆ ಪ್ರಾಡಕ್ಟ್ಗಳು ಬರೋಲ್ಲ, ನಿಮಗೆ ಡಿಫ್ರೆಂಟ್ ಪ್ರಾಡಕ್ಟ್ಗಳು ಸಿಗುತ್ತೆ. ಯಾಕಂದರೆ ನಿಮ್ಮ ಸ್ಕಿನ್ ಪ್ರಾಬ್ಲಮ್ಸ್ ಬೇರೆ ಇರುತ್ತೆ ಆ್ಯಂಡ್ ಅದಕ್ಕೆ ಏನು ಕೊಟ್ಟರೆ ಸರಿ ಹೋಗುತ್ತೆ ನೋಡಿ ಅವರು ಕಸ್ಟಮೈಸ್ ಮಾಡಿ ಕೊಡ್ತಾರೆ. ಆ್ಯಂಡ್ ನಿಮ್ಮದ ಡಾಕ್ಟ್ರ್ ಇರ್ತಾರೆ, ಫಾಲೋಅಪ್ ಇರುತ್ತೆ. ಆ್ಯಂಡ್ ನಿಮಗೆ ಕಸ್ಟಮೈಸ್ಡಾಗಿ ನಿಮ್ಮ ಡಯಟ್ ಪ್ಲ್ಯಾನ್ ಅವರು ಕೊಡ್ತಾರೆ. ಇವಾಗ ಫುಡ್ಡಿಂದನೂ ಆಗಿರ್ಬೋದು, ತುಂಬ ಸ್ವೀಟ್ ತಿಂದಿದ್ರಿಂದ, ಇಲ್ಲ ಆಚೆ ಯಾವುದಾದ್ರೂ ಏನಾದ್ರು ಎಣ್ಣೆ ಐಟಮ್ ಆ ಥರ ತಿಂದಿರೋದ್ರಿಂದನೂ ಈ ಥರ ಬಂದಿರೋ ಚಾನ್ಸಸ್ ಇರ್ಬೋದು. ಸೊ ಏನು ಬೆಟರ್ ಮಾಡ್ಬೋದು ಅನ್ನೋದನ್ನ ನೋಡಿ ಆ್ಯಂಡ್ ನಮ್ಮ ಸ್ಕಿನ್ ಚೆನ್ನಾಗಾದ್ಮೇಲೂ ಅದನ್ನು ಮೇಂಟೈನ್ ಮಾಡ್ಬೇಕು ನಾವು. ಸೊ ಅದನ್ನು ಮಾಡೋಕ್ಕೆ ನಿಮಗೆ ಯಾವ ಥರ ಪ್ರಾಡಕ್ಟ್ಸ್ ಯೂಸ್ ಮಾಡಬೇಕು ಏನು ಎಲ್ಲನೂ ಹೇಳ್ಕೊಡ್ತಾರೆ. ಆ್ಯಂಡ್ ನಂಗೆ ತುಂಬಾ ವರ್ಕ್ ಆಗಿದೆ ಆಯಿತಾ. ನಾನು ಜೆನ್ಯೂನ್ಲಿ ಹೇಳಬೇಕಂದ್ರೆ ಒಂದು ಬ್ರ್ಯಾಂಡ್ ನನಗೆ ಚೆನ್ನಾಗೇ ವರ್ಕ್ ಆಯಿತು ಆ್ಯಂಡ್ ಒಳ್ಳೆ ರಿಸಲ್ಟ್ ಸಿಕ್ತು ಅಂದರೆ ಅದು CureSkin ಮಾತ್ರ. ಆ್ಯಂಡ್ ಅದಕ್ಕೆ ನಾನು ತುಂಬ ಸತಿ ಹೇಳಿದ್ದೀನಿ, ನನ್ನ ಎಷ್ಟೋ ನನ್ನ ಫ್ರೆಂಡ್ಸ್ ಎಲ್ಲ ನನಗೆ ಕೇಳಿದ್ದಾರೆ, ಅವ್ರಿಗೂ ನಾನು ಇದನ್ನೇ ಸಜೆಸ್ಟ್ ಮಾಡಿರೋದು. ಏನಂದರೆ ಟ್ರೈ ಮಾಡಿ ಆ್ಯಂಡ್ ರೆಗ್ಯುಲರಾಗಿ ಅವ್ರು ಹೇಗೆ ಹೇಳ್ತಾರೆ ಅವಾಗ ಅದೇ ಥರ ಪ್ರಾಡಕ್ಟ್ನ ಯೂಸ್ ಮಾಡಬೇಕು. ಆ್ಯಂಡ್ ನಿಮ್ಮ ಫೇಸ್ ಅನಾಲಿಸಿಸ್ ಏನಿರುತ್ತೆ ಅದನ್ನ ತೆಗ್ದು ಕಳಿಸಿದ್ರೆ ಡಾಕ್ಟರ್ ಹತ್ರ ನಿಮ್ಗೆ ಏನು ಪ್ರಾಬ್ಲಮ್ ಇದೆ ಆ್ಯಂಡ್ ಎಲ್ಲ ಕ್ಲೀನಾಗಿ ಹೇಳ್ಕೊಬೇಕು, ಎಲ್ಲ ಏನೋ ಮುಚ್ಚಿಡಬಾರ್ದು, ನನಗೆ PCOS ಇಲ್ಲ ಆ್ಯಂಡ್ ಮುಂಚೆ ಯಾವ್ದು ಪ್ರಾಡಕ್ಟ್ ಯೂಸ್ ಮಾಡ್ತಾಯಿದ್ದೆ ಎಲ್ಲ ಕ್ಲೀನಾಗಿ ಹೇಳಿದ್ರೆ ಅವ್ರಿಗೆ ಗೊತ್ತಾಗುತ್ತೆ ನೀವು ಮುಂಚೆ ಯಾವ್ದು ಯೂಸ್ ಮಾಡಿದ್ರಿ ಆ್ಯಂಡ್ ನಿಮ್ಮ ಸ್ಕಿನ್ ಕಂಡೀಷನ್ ಏನಿದೆ, ನಿಮ್ಮ ಹೆಲ್ತ್ ಇಶ್ಯೂಸ್ ಏನಿದೆ ಎಲ್ಲ ಗೊತ್ತಾದಾಗ ಅವ್ರಿಗೆ ನಿಮಗೆ ಒಂದು ಒಳ್ಳೆ ಕಿಟ್ನ ರೆಡಿ ಮಾಡಿ ಕೊಡೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಇದು ನನ್ನ ಕಡೆಯಿಂದ ನಿಮಗೆ ಹೇಳ್ತಾ ಇರೋದು. ಆ್ಯಂಡ್ ನಾನು ತುಂಬ ಸತಿ ಹೇಳಿ ನಾನು ಹೈಲಿ ರೆಕಮೆಂಡ್ ಮಾಡ್ತೀನಿ ಅಂತ. ಸೊ ನಿಮಗೂ ಏನಾದರೂ ಬೇಕು ಅಂದರೆ ಈ ಕಿಟ್ಟು ನಾನು ಕಮೆಂಟ್ ಸೆಕ್ಷನಲ್ಲಿ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೆಲ್ಲ ಕೊಟ್ಟಿರ್ತೀನಿ. ಆ್ಯಂಡ್ ಸ್ಕ್ರೀನ್ ಮೇಲೆ ಹೋಗ್ತಾ ಇರೋ ಒಂದು ನಂಬರ್ ಇದೆ ನೋಡಿ, Coupon code, ಅದನ್ನು ಯೂಸ್ ಮಾಡಿದ್ರೆ ನಿಮಗೆ 100 ರುಪೀಸ್ ಡಿಸ್ಕೌಂಟ್ ಕೂಡ ಸಿಗುತ್ತೆ ನಾನು ಎಲ್ಲ ಸಬ್ಸ್ಕ್ರೈಬರ್ಸ್ಗೆ. ಸೊ ಹೋಗಿ ತೊಗೊಳ್ಳಿ, ತುಂಬ ಕಮ್ಮಿ ಬೆಲೆಯಲ್ಲಿ ಸಿಗುತ್ತೆ, ತುಂಬ ಒಳ್ಳೆ ಬೆನಿಫಿಟ್ ಸಿಗುತ್ತೆ ಇದರಿಂದ ತೊಗೊಳ್ಳೋದ್ರಿಂದ. ನೀವು ಮನೇಲೇ ಕೂತ್ಕೊಂಡು ಇವಾಗ ನೋಡಿ ನಾನು ಆಚೆ ಹೋಗಬೇಕಪ್ಪ, ಇದು ಒಂದಕ್ಕೋಸ್ಕರ ನಾನು ಆಚೆ ಹೋಗಿ ಡಾಕ್ಟರ್ ಹತ್ರ ಕನ್ಸಲ್ಟೇಷನ್ ತೊಗೊಂಡು ಅವ್ರಿಗೆ ತೋರಿಸ್ಕೊಂಡು ಬರಬೇಕು, ವೀರನ್ನ ಇಟ್ಕೊಂಡು ಹೋಗೋದೆಲ್ಲ ತುಂಬ ಇವಾಗಿರೋ ಇದರಲ್ಲಿ ಅದು ಬೇರೆ ಒಂದು ಎಕ್ಸ್ಟ್ರಾ ಅಂದ್ಬಿಟ್ಟು ನಾವೇನು ಮಾಡ್ತೀವಿ, ನೆಗ್ಲೆಕ್ಟ್ ಮಾಡ್ಬಿಡ್ತೀವಿ. ಬಟ್ ಅದೇ ಮನೇಲಾದರೆ ನಮ್ಗೆ ಯಾವಾಗ ಫ್ರೀ ಆಗುತ್ತೆ ಆವಾಗ ಕನ್ಸಲ್ಟೇಷನ್ ತೊಗೊಂಡು ತೋರಿಸ್ಕೊಂಡು ಆ್ಯಂಡ್ ಕಿಟ್ಟಲ್ಲೇ ಇತ್ತು, ಇಲ್ಲ ಅಂದ್ರೂ ಅವ್ರು ಎಕ್ಸ್ಟ್ರಾ ಕೊಟ್ಟರೆ ಅಂತ ತರಿಸ್ಕೊಂಡ್ರು ಅಷ್ಟೇ ಬೇಗನೆ ಬಂದುಬಿಡುತ್ತೆ ನಿಮಗೆ ಪ್ರಾಡಕ್ಟು. ಆ್ಯಂಡ್ ಅದನ್ನು ಯೂಸ್ ಮಾಡ್ಕೊಬೋದು. ಆ್ಯಂಡ್ ನಾನು ಒಂದಷ್ಟು ನೀರು ಜಾಸ್ತಿ ಕುಡಿಬೇಕು, ಇವಾಗ ಗೊತ್ತಾಯಿತು ಬೆಂಗಳೂರಲ್ಲಿ ಆಲ್ರೆಡಿ ಸಮ್ಮರ್ ಸ್ಟಾರ್ಟ್ ಆಗಿಬಿಟ್ಟಿದೆ, ಜಾಸ್ತಿ ಹೈಡ್ರೇಟ್ ಆಗಿರಿ. ಆ್ಯಂಡ್ ಸ್ವಲ್ಪ ಮಟ್ಟಕ್ಕಾದರೂ ಸ್ವಲ್ಪ ಹೇರ್ ಮತ್ತು ಫೇಸ್ನ ಮೇಂಟೈನ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ನಿಮ್ಗೆ ಗೊತ್ತಿರ್ಬೋದು ಏಜ್ ಆಗ್ತಾ ಆಗ್ತಾ ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಗ್ತಾನೆ ಇರುತ್ತೆ, ಜಾಸ್ತಿ ಆಗ್ತಾ ಇರುತ್ತೆ ಸ್ಟಾರ್ಟ್ ಆಗುತ್ತೆ ಅನ್ನೋದಕ್ಕಿಂತ. ಸೊ ನಾವು ಒಂಚೂರು ಕೇರ್ ಮಾಡಬೇಕು ನಮ್ಮ ಬಾಡಿ, ನಮ್ಮ ಫೇಸ್, ನಮ್ಮ ಹೇರ್ ಅಲ್ವಾ. ಸೊ ಒಂಚೂರು ನಾವು ಕೇರ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಆ್ಯಂಡ್ ನಿಮಗೂ ಒಂದು ಕಾನ್ಫಿಡೆನ್ಸ್ ಇರುತ್ತೆ. ಸೊ ನಾನು ಹೇಳ್ದಂಗೆಲ್ಲ ಲಿಂಕಲ್ಲಿ ಇರುತ್ತೆ, ಕಮೆಂಟ್ ಸೆಕ್ಷನಲ್ಲಿ ಕೂಡ ಪಿನ್ ಮಾಡಿರ್ತೀನಿ. ಸೊ ಹೋಗಿ ನೀವು ಬೈ ಮಾಡಿ. ಆ್ಯಂಡ್ ನಾನು ಆವಾಗಲೇ ಹೇಳ್ದಂಗೆ ತುಂಬ ಕ್ವಶನ್ಸ್ ಕೇಳ್ತಾ ಇದ್ದೀರಾ ಅಂತ ಲಾಸ್ಟ್ ವೀಡಿಯೋದಲ್ಲೂ ಅಷ್ಟೇ ಸ್ನೇಹ ಬಂದಿಲ್ಲ ಅಂತ ಹೇಳಿದೆ. ಆ್ಯಂಡ್ ಅವಳ ಮೇಲೆ ಒಂದಷ್ಟು ಕ್ವಶನು, ಸುಹಾಸ್ ಮೇಲೆ ಒಂದಷ್ಟು ಕ್ವಶನು, ನಮ್ಮನ ಮೇಲೆ ಒಂದಷ್ಟು ಕ್ವಶನ್ಸು ಆ್ಯಂಡ್ ನಂದು ಒಂದಷ್ಟು ಕ್ವಶನ್ಸು ಎಲ್ಲ ಇದೆ. ಸೊ ರ್ಯಾಂಡಮಾಗೆ ನಾನು ಆನ್ಸರ್ ಮಾಡ್ಕೊಂಡು ಹೋಗ್ತೀನಿ. ಆ್ಯಂಡ್ ಇದೇ ಇದೆ ಅಂತಲ್ಲ. ಆ್ಯಂಡ್ ತುಂಬ ಜನ ಸ್ವಾತಿ ಇವಾಗ ಇದೆಲ್ಲ ಬೇಕಾ ಅಂತ ಕೂಡ ನನಗೆ ಕೇಳ್ತೀರಾ. ಏನಕ್ಕೆ ಅಂದರೆ ನಾವೆಲ್ಲರೂ ಆಚೆ ಹೋಗಿರ್ತೀವಿ, ಇವಾಗ ರಂಜು ನಿತಿನೆಲ್ಲ ಬಂದಿರ್ತಾರೆ. ನಮ್ಮ ಆ್ಯನಿವರ್ಸರಿ ಈ ಕಮೆಂಟ್ ಬಂದಿತ್ತು, ಇಂಥ ಟೈಮಲ್ಲಿ ಇದು ಬೇಕಿತ್ತ ಅಂತ. ನಮ್ಗೆ ನಿಜವಾಗ್ಲೂ ಸೆಲೆಬ್ರೇಟ್ ಮಾಡೋ ಮನಸ್ಸೇ ಇರಲಿಲ್ಲ. ನಾನು ಹೇಳಬೇಕಂದ್ರೆ ತುಂಬ ಅಂದರೆ ಒಂದು ಆಲ್ಮೋಸ್ಟ್ 2-3 ತಿಂಗಳು ಮುಂಚೆನೇ ನಾನು ಶ್ವೇತಕ್ಕ ಅಂದರೆ ಚಾರ್ವಿ ಬಾಟಿಕ್ ಅವ್ರ ಹತ್ರ ಒಂದು ಬಟ್ಟೆಗಳೆಲ್ಲ ಕೊಟ್ಟಿದ್ದೆ. ಅದರಲ್ಲಿ ಆ್ಯನಿವರ್ಸರಿಗೆ ಒಂದು ಸೀರೆ ಕೊಟ್ಬಿಟ್ಟು ಅದರಲ್ಲಿ ಒಂದು ಈ ಗೌನ್ ಲೆಹಂಗಾ ಥರ ಹೊಲ್ಸ್ಕೋಬೇಕು ಅಂತ ಕೊಟ್ಟಿದ್ದೆ. ಅವರು ಹೊಲ್ದು ಕೂಡ ಕೊಟ್ಟಿದ್ದರು. ನಿಮಗೆ ಬೇಕಾದ್ರೆ ಇಲ್ಲಿ ಫೋಟೋ ಆ್ಯಡ್ ಮಾಡ್ತೀನಿ, ನೀವು ನೋಡಿ. ಅಷ್ಟು ಚೆನ್ನಾಗಿರೋ ಒಂದು ಡ್ರೆಸ್ ಇತ್ತು, ಅದನ್ನು ಹಾಕ್ಕೋಬೇಕು ನನ್ನ ಆ್ಯನಿವರ್ಸರಿಗೆ, ಟೆಂಪಲ್ಗೆಲ್ಲ ಹೋಗಿ ಬರಬೇಕು ಅಂತೆಲ್ಲ ಆಸೆ ಇತ್ತು. ಬಟ್ ವೇರು ಮಾಡಲಿಲ್ಲ ನಾನು. ಆಮೇಲೆ ನಮ್ಗೆ ಆ ಸೆಲೆಬ್ರೇಟ್ ಮಾಡಬೇಕು ಅನ್ನೋದಿರಲಿಲ್ಲ, ಯಾಕಂದರೆ ನಾವು ಅಮ್ಮಂಗೆ ಹಂಗಾಗಿದೆ, ಏನು ಸೆಲೆಬ್ರೇಟ್ ಮಾಡೋದು, ಅಯ್ಯೋ ಏನೂ ಬೇಡಪ್ಪ ನಮಗೆ ಅಂದ್ಬಿಟ್ಟು ನಾವೆಲ್ಲೂ ಯೂಶ್ವಲಿ ನಾವು ನಮ್ಮ ಆ್ಯನಿವರ್ಸರಿ ದಿನ ಎಲ್ಲರೂ ಆಚೆ ಹೋಗೋದು ತಿನ್ನೋಕ್ಕೆ ಅದು ಇದು ಮಾಡ್ತಾಯಿದ್ವಿ. ಬಟ್ ಈ ಸತಿ ನಾವು ಎಲ್ಲೂ ಹೋಗಲಿಲ್ಲ, ಬರೀ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿಂದ ಬರ್ತಾ ಒಂದು ಚಿಕ್ಕದು ಹೋಟ್ಲಿಗೆ ಹೋಗ್ಬಿಟ್ಟು ಸುಮ್ಮನೆ ಒಂದು ಬ್ರೇಕ್ಫಾಸ್ಟ್ ಮಾಡಿಕೊಂಡು ವಾಪಸ್ ಬಂದ್ವಿ. ಆ್ಯಂಡ್ ನಾವು ಅಮ್ಮನ ಮನೇಲಿ ಎಷ್ಟೊತ್ತು ನಾನು ಸುನಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಆ್ಯಂಡ್ ಅಲ್ಲಿ ಬ್ಲಡ್ ಟೆಸ್ಟ್ಗೆ ನಮ್ಮ ಅಮ್ಮನಿಗೆ ಬಂದಿದ್ರು, ಅದನ್ನೆಲ್ಲ ನಾನು ಬ್ಲಾಗ್ ಮಾಡ್ಕೊಳ್ಳೇ ಇಲ್ಲ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಸಂಜೆ ಮನೆಗೆ ಬಂದಾಗ ಇವರೆಲ್ಲ ಸರ್ಪ್ರೈಸ್ ಆಗಿ ಬಂದಿದ್ದಷ್ಟೇ. ಆ್ಯಂಡ್ ಅವರೆಲ್ಲ ಬಂದಾಗ ಅವ್ರಿಗೂ ಬೇಜಾರು ಮಾಡಬಾರ್ದು, ಆ್ಯಂಡ್ ಅವರು ಪ್ರೀತಿಯಿಂದ ಬಂದಿರ್ತಾರೆ, ನಮ್ಮ ಮೂಡ ಹಾಳಾಗಿರುತ್ತೆ, ಅದು ಸರಿ ಮಾಡಬೇಕು ಅಂತ ಬಂದಿರ್ತಾರೆ ಅಂದ್ಬಿಟ್ಟು ಅಷ್ಟೇ ಒಂದು ಚಿಕ್ಕದಾಗಿ ಒಂದು ಕೇಕ್, ಅದರಲ್ಲೂ ಸುನಿ ಕೇಕ್ ಬೇಡ ಅಂತ ಹೇಳಿದರು, ಅವನು ನಿತಿನ್ ಒಂದು ಚಿಕ್ಕ ಕೇಕ್ ತಂದಿದ್ದ. ಆ್ಯಂಡ್ ಗೋಪಿ ಅಣ್ಣ ಮತ್ತು ಸೋನು ಅವ್ರು ಬಂದಾಗ ಒಂಚೂರು ಬಜ್ಜಿ ಎಲ್ಲ ತಂದಿದ್ರು, ನಾವು ತಿಂದ್ಬಿಟ್ಟು ಸಿಂಪಲಾಗಿ ಮಾಡಿದ್ದು. ಆ್ಯಂಡ್ ಇದೆಲ್ಲ ಬೇಕು, ನಾವೇನು ತುಂಬ ಗ್ರ್ಯಾಂಡಾಗಿ ಏನೋ ಸೆಲೆಬ್ರೇಟ್ ಮಾಡ್ಕೊಂಡಿಲ್ಲ. ಆ್ಯಂಡ್ ನಮಗೂ ಗೊತ್ತು, ಸುಮ್ಮನೆ ಕಮೆಂಟ್ ಮಾಡೋರು ಗೊತ್ತಿಲ್ಲ ನಮ್ಮ ಮನೆ ಪರಿಸ್ಥಿತಿ ಹೆಂಗಿದೆ ಏನು ಅಂತ. ಸೊ ನಿಜವಾಗ್ಲೂ ನನಗೂ ಒಂದೊಂದು ಸತಿ ಬೇಜಾರು ಅನಿಸುತ್ತೆ, ಹೆಂಗೆ ಕಮೆಂಟ್ ಮಾಡ್ತಾರೆ ಇವರೆಲ್ಲ ಅಂತಲೂ ಅನಿಸುತ್ತೆ. ಬಟ್ ಅದು ನೋಡಿ ನೋಡಿ ಒಂಥರ ಏನು ಮಾಡಿದ್ರು ಮಾಡ್ತಾರೆ ಬಿಡು ಅನ್ನೋ ಥರನೂ ಆಗ್ಬಿಟ್ಟಿದೆ. ಆ್ಯಂಡ್ ಇದನ್ನು ಹೇಳಿದ್ರಿ, ಇದನ್ನು ನಾನು ಹೇಳಬೇಕಿತ್ತು, ನಮಗೇನು ಬೇಕಾಗಿರಲಿಲ್ಲ ಈ ಟೈಮಲ್ಲಿ, ಬಟ್ ಅದು ಸುಮ್ಮನೆ ಹಾಗೆ ಆಯ್ತು ಅಷ್ಟೆ. ಸೊ ವ್ಲಾಗ್ ಮಾಡಿ ಶೇರ್ ಮಾಡಿದೆ, ಎಲ್ಲ ಒಂದು ಗ್ಲಿಮ್ಸ್ ಇತ್ತಲ್ಲ, ನನಗೂ ಒಂದು ಮೆಮೊರಿ ಥರ ಇರುತ್ತೆ ಅನ್ನೋ ಒಂದು ರೀಸನ್ಗಷ್ಟೇ. ನಮ್ಮಮ್ಮ ಅತ್ತಿದ್ದು ತುಂಬ ಜನ ನೋಡಿ ನಮಗೂ ಅಳು ಬಂದ್ಬಿಡ್ತು ಅಂತ ಹೇಳಿದ್ರಿ. ಅದಾದಮೇಲೂ ತುಂಬ ಕ್ಲಿಪ್ಪಿಂಗ್ಸ್ ಇತ್ತು, ಬಟ್ ನನಗೆ ಆ್ಯಡ್ ಮಾಡೋಕ್ಕೆ ಅದು ಆಗಲಿಲ್ಲ. ನೋಡ್ತಾಯಿದ್ರೆ ಎಡಿಟ್ ಮಾಡುವಾಗೆ ತುಂಬ ನನಗೆ ಅಳು ಬರ್ತಾಯಿತ್ತು, ಬೇಜಾರಾಗ್ತಾಯಿತ್ತು. ಸೊ ಬೇಡ ಅಂದ್ಬಿಟ್ಟು ಸುಮ್ಮನಾಗ್ಬಿಟ್ಟೆ. ಸೊ ಇದು ಬಂದು ಇದಾದಮೇಲೆ ವೀರು ಬರ್ಡೇ ಅಂತ ಕೇಳ್ತಾ ಇದ್ದೀರಾ. ನಿಜವಾಗ್ಲೂ ಅವ್ನ ಬರ್ಡೇ ಏನೋ ಒಂದೇ 1% ನಾನು ಏನೂ ಪ್ಲ್ಯಾನ್ ಮಾಡಿಲ್ಲ, ಅವನಿಗೆ ಶಾಪಿಂಗ್ ಮಾಡಿಲ್ಲ, ಬಟ್ಟೆ ಒಂದು ತೊಗೊಂಡಿಲ್ಲ, ಏನೋ ನಂಗೆ ಮಾಡೋಕ್ಕೆ ಮನಸ್ಸಿಲ್ಲ. ಮಾಮೂಲಿ ಇವಾಗ ನಾವು ಹೇಗೆ ಆ್ಯನಿವರ್ಸರಿ ಮಾಡ್ಕೊಂಡ್ವಿ ನೋಡಿ, ಅದೇ ಥರ ಒಂದು ಸಿಂಪಲಾಗಿ ಅವ್ನ ಬರ್ಡೇ ಸೆಲೆಬ್ರೇಟ್ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೀವಿ. ಅದೂ ಏನಾಗುತ್ತೆ ಏನು ಅಂತ ಗೊತ್ತಿಲ್ಲ. ಬಟ್ ಬಟ್ಟೆನೂ ನಾನೇನು ತೊಗೊಂಬರಲ್ಲ, ಆಲ್ರೆಡಿ ಒಂದು ಒಂದಿದೆ. ಒಂದು ಸತಿ ಯಾವಾಗೋ ಫಸ್ಟ್ ಕ್ರೈಯಲ್ಲಿ ಒಂದು ಸೂಟ್ ಆರ್ಡ್ರ್ ಮಾಡಿದ್ದೆ, ಅದು ಸ್ವಲ್ಪ ದೊಡ್ಡದಾಗ್ಬಿಟ್ಟಿತ್ತು. ಅದೇ ಇವಾಗ ಅವನು ಕರೆಕ್ಟಾಗಿ ಫಿಟ್ ಆಗುತ್ತೆ, ಸೊ ಅದನ್ನೇ ಹಾಕ್ಬಿಡ್ತೀನಿ. ಇದು ಅವ್ನ ಬರ್ಡೇದು. ಆ್ಯಂಡ್ ನೀವು ಅಮ್ಮನ್ನ ನಿಮ್ಮ ಮನೆಗೆ ಕರ್ಕೊಬಂದು ಇಟ್ಕೊಳ್ಳೋದಲ್ವಾ ಅಂತ ಕೇಳಿದ್ರಿ. ನಮ್ಮಮ್ಮ ಬಂದು ಇಲ್ಲಿ ಒಂದು 2-3 ಡೇಸ್ ಇದ್ದರು, ಬಟ್ ಅವ್ರಿಗೆ ಏನೋ ಗೊತ್ತಿಲ್ಲ, ಅಷ್ಟು ಕಂಫರ್ಟಬಲ್ ಆಗಲಿಲ್ವೋ. ಆ್ಯಂಡ್ ಏನಂದರೆ ಅವರು ಸುನಿಗೆ ಡಿಸ್ಟರ್ಬ್ ಆಗುತ್ತೆ, ಎದ್ದು ಎದ್ದು ಹೋಗ್ತಾ ಇರ್ತಾರೆ, ಅವ್ರ ವರ್ಕಿಗೆ ಡಿಸ್ಟರ್ಬ್ ಆಗುತ್ತೆ. ಇಲ್ಲ ಏನಾಯಿತು ಅಂದರೆ ಆ ಟೈಮಲ್ಲಿ ಇನ್ನೊಂದು ವೀರುಗೆ ತುಂಬ ಹುಷಾರು ತಪ್ಪಿಟ್ಟು ಕಫ ಆಗೋಗಿತ್ತು, ಮಗುಗೆ ಏನಾದರೂ ಇನ್ಫೆಕ್ಷನ್ ಆಗಿಬಿಡುತ್ತೆ ಅನ್ನೋ ಒಂದು ಅವ್ರಿಗೆ ಒಂಥರ ಇದರಲ್ಲಿ ನಮ್ಮಮ್ಮ ಇಲ್ಲ ನಾನು ಅಲ್ಲೇ ಹೋಗಿರ್ತೀನಿ, ಇಲ್ಲ ಇಲ್ಲ ಅಂದ್ಕೊಂಡು ಹೋದರು. ಆ್ಯಂಡ್ ನಾವು ಫೋರ್ಸ್ ಮಾಡೋಕ್ಕಾಗಲ್ಲ, ಅವ್ರು ಒಂದು ಸ್ವಲ್ಪ ದಿನ ಇದ್ಬಿಟ್ಟು ಮತ್ತೆ ಕರ್ಕೊಂಬರೋಣ ಅಂದ್ಬಿಟ್ಟು ಅಷ್ಟೇ. ಆ್ಯಂಡ್ ಅವ್ರಿಗೂ ಇರುತ್ತಲ್ವ ಮಗುಗೆ ಏನಾದರೂ ಇನ್ಫೆಕ್ಷನ್ ಆಗ್ಬಿಡುತ್ತೇನೋ ಆ ಥರ. ಬಟ್ ಅವ್ನಿಗೇನು ಅದು ಆ ರೀಸನ್ಗಿಂದ ಕಫ ಆಗಿರಲಿಲ್ಲ, ಈ ಹಾಲು ಅದರಿಂದ ಒಂಥರ ಕಫ ಆಗಿತ್ತು. ಬಟ್ ಆದರೂ ನಮ್ಮಮ್ಮ ಇಲ್ಲ ಇಲ್ಲ ನಾನು ಅಲ್ಲೇ ಇರ್ತೀನಿ ಒಂದು ಸ್ವಲ್ಪ ದಿನ ಅಂದ್ಬಿಟ್ಟು ಹೋದರು. ಆ್ಯಂಡ್ ನಮ್ಮಮ್ಮನ ಮನೆ ಚೇಂಜ್ ಮಾಡಲ್ವಾ ಅಂತ ತುಂಬ ಜನ ಕೇಳ್ತಾಯಿದ್ರಿ.
ನಾವು ಹೇಳಬೇಕಂದ್ರೆ ಹುಡ್ಕೋಕ್ಕೆಲ್ಲ ಸ್ಟಾರ್ಟ್ ಮಾಡಿದ್ವಿ, ಚೇಂಜ್ ಮಾಡಿಬಿಡೋಣ ಅಂತ ಓನರ್ಗೆಲ್ಲ ಹೇಳಿ. ಬಟ್ ಹುಡ್ಕೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಏನಾಯ್ತು ಅಂದರೆ, ನಮ್ಮಂಗೆ ಈ ಥರ ಸೀರಿಯಸ್ ಆಗ್ತಾಯಿತ್ತು, ಹಾಸ್ಪಿಟ್ಲಿಗೆ ಹೋಗ್ತಾಯಿದ್ವಿ ಬರ್ತಾಯಿದ್ವಿ. ನಿಮ್ಗೆ ಗೊತ್ತಿರ್ಬೋದು ಅಷ್ಟು ಈಸಿಯಾಗಿ ಮನೆ ಎಲ್ಲ ಸಿಗೋದಿಲ್ಲ. ಹಂಗೂ ಒಂದಷ್ಟು ನೋಡಿದ್ವಿ. ನಮಗೆ ಮನೆ ಜೊತೇಲಿ ಒಂದು ಶಾಪ್ ಕೂಡ ಬೇಕು ಅಂದರೆ ವೀರುದಿದೆಯಲ್ಲ, ವೀರು ಅಂತ ಇದ್ದೀನಿ, ವೀರ್ ಇವೆಂಟ್ಸ್ ಇದೆಯಲ್ಲ, ಅದ್ರ ತುಂಬ ಐಟಮ್ಸ್ ಇದೆ. ಆಲ್ಮೋಸ್ಟ್ ಈಗ ಹಾಲ್ ತುಂಬ ಅಷ್ಟು ಒಂದಿದೆ, ಅದಕ್ಕೊಂದು ಗೋಡೌನ್ ಒಂದು ಶಾಪ್ ಥರ ಬೇಕು. ಸೊ ಅದೊಂದು ಮನೆ ಒಂದು ಎರಡೂ ನಮಗೆ ಬೇಕು ಒಟ್ಟಿಗೆ. ಸೊ ಹುಡ್ಕೋಕೆ ತುಂಬ ಕಷ್ಟ ಆಗ್ತಾಯಿತ್ತು. ಇವಾಗ ಈ ನಮ್ಮಮ್ಮ ಇರೋ ಟೈಮಲ್ಲಿ ಶಿಫ್ಟ್ ಮಾಡೋದು ಅದೆಲ್ಲ ನಮಗೆ ನಿಜವಾಗ್ಲೂ ಕಷ್ಟ ಆಗುತ್ತೆ. ಈ ಕಡೆ ಏನಾದ್ರು ಎಮರ್ಜೆನ್ಸಿ ಆದರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದಾ, ಇಲ್ಲ ಈ ಕಡೆ ಮನೆ ನೋಡಿ ಶಿಫ್ಟ್ ಮಾಡೋದಾ ಅನ್ನೋ ಒಂದು ರೀಸನ್ಗೆ ಸ್ವಲ್ಪ ಡಿಲೇ ಮಾಡ್ತಾಯಿದ್ದೀವಿ. ಆ್ಯಂಡ್ ಇವಾಗ ನಾವು ಖಾಲಿ ಮಾಡ್ತೀವಿ ಅಂದಿದ ತಕ್ಷಣ ಅವರು ದುಡ್ಡು ನಮಗೆ ಕೊಡಬೇಕಲ್ವ, ಏನೇ ಅಗ್ರಿಮೆಂಟ್ ಆದರೂ ಅದ್ರಲ್ಲಿ 3 months ಅಂತ ಇದ್ದೇ ಇರುತ್ತೆ. ಸೊ ನೋಡಿಕೊಂಡು ಮಾಡ್ಕೊಳ್ಳೋಣ ಅಂತ. ಆ್ಯಂಡ್ ನಾವು ತುಂಬ ರಿಸ್ಕ್ ತೊಗೊಳಕ್ಕೆ ಆ್ಯಂಡ್ ಎಲ್ಲ ಗಡಿಬಿಡಿಯಲ್ಲಿ ಮಾಡೋಕ್ಕಾಗೋದಿಲ್ಲ. ಆ್ಯಂಡ್ ಒಂದು ಫುಲ್ಲು ಮನೆ ಐಟಮ್ ಇದೆ, ಆ್ಯಂಡ್ ಒಂದು ಫುಲ್ಲು ಗೋಡೌನ್ ಆಗುವಷ್ಟು ಸಾಮಾನುಗಳಿದ್ದಾವೆ ವೀರ್ ಇವೆಂಟ್ಸ್ದು ಸುಹಾಸ್ ಹತ್ರ. ಸೊ ಅದನ್ನೆಲ್ಲ ನೋಡಬೇಕಲ್ವ, ನಿಮಗೂ ಅರ್ಥ ಆಗಬೇಕು. ಹಿಂಗೆ ಮಾಡು ಅಂದಿದ ತಕ್ಷಣ ನೈಟೇ ನೈಟ್ ಮನೆ ಖಾಲಿ ಮಾಡೋಕ್ಕಾಗಲ್ಲ. ನಾವು ನೋಡ್ತಾ ಇದ್ದೀವಿ, ತುಂಬ ಜನ ಮನೆಯಿಂದನೇ ಹಿಂಗಾಯಿತು ಅಂತಾರೆ, ಗೊತ್ತಿಲ್ಲ ಏನೋ ಎತ್ತ ಅಂತ. ಅದು ಹಣೆ ಬರದಲ್ಲಿ ಇತ್ತು ಅನ್ಸುತ್ತೆ, ಹಿಂಗಾಗಬೇಕು ಅಂತ ಹಂಗಾಗಿದೆ ಅಷ್ಟೇ. ಆ್ಯಂಡ್ ತುಂಬ ಜನ ಸುಹಾಸ್ ಬಗ್ಗೆ ಕೇಳ್ತಾ ಇರ್ತೀರ, ಅವ್ನು ಯಾಕೆ ನಿಮ್ಮ ಮನೇಲಿ ಇಲ್ಲ ಅಂತ. ಅವ್ನು ನಮ್ಮ ಮನೇಲೇ ಇದ್ದಾನೆ, ಯಾರು ನಿಮ್ಗೆ ಹೇಳಿದ್ರು ಅಂತ ಗೊತ್ತಿಲ್ಲ. ಅವ್ನು ನಮ್ಮ ಮನೇಲೇ ಇದ್ದಾನೆ, ಡೈಲಿ ಅವ್ನು ನಮ್ಮ ಮನೇಲೇ ಮಲ್ಕೊಳ್ಳೋದು ಆ್ಯಂಡ್ ಡೈಲಿ ನಮ್ಮ ಮನೇಲೇ ಇರ್ತಾನೆ. ಈಗ ಒಂದು ಸ್ವಲ್ಪ ಈವೆಂಟ್ಸ್ ಎಲ್ಲ ತೊಗೊಳ್ಳೋದು ಕಮ್ಮಿ ಮಾಡಿದ್ದಾನೆ, ಯಾಕಂದರೆ ಮನೇಲಿ ನಮ್ಮ ಒಬ್ಬರೇ ಇರ್ತಾರೆ, ನಮ್ಮಮ್ಮ ಇರ್ತಾರೆ, ಎಲ್ಲರೂ ಹಿಂಗೆ ಹಾಸ್ಪಿಟ್ಲಿಗೆ ಹೋಗಬೇಕು ಬರಬೇಕು ಅಂದಾಗ ಸ್ವಲ್ಪ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಮನೇಲಿ ನಾವು ಅಪ್ಪನ ಜೊತೆ ಇದ್ದಾನೆ. ಒಂದು ಹೇಳ್ಬೇಕಂದ್ರೆ ನಾನು ನಿಮ್ಮ ಹತ್ರ ಯಾವುದೇ ರೀತಿ ಸಿಂಪತಿ ತೊಗೋಬೇಕು ಅಂದ್ಬಿಟ್ಟು ಎಲ್ಲ ನಾನೇ ಮಾಡ್ತಾಯಿದ್ದೀನಿ, ನನ್ನಂಥ ಒಳ್ಳೆ ಮಗಳು ಬೇರೆ ಇಲ್ಲ ಅಂತ ತೋರಿಸ್ಕೊಳ್ಳೋ ಅಂಥದ್ದು ಏನೂ ಇಲ್ಲ. ನೀವು ಹೇಳ್ತೀರ ಅಷ್ಟೇ. ಬಟ್ ನಾನು ಎಷ್ಟು ನಮ್ಮ ಅಪ್ಪ ಅಮ್ಮಂಗೆ ಹೆಲ್ಪ್ ಮಾಡ್ತಾಯಿದ್ದೀನಿ. ಇವಾಗ ಫೈನಾನ್ಷಿಯಲಿ ಯಾರು ಬೇಕಾದ್ರೂ ಹೆಲ್ಪ್ ಮಾಡ್ಬೋದು. ಇವಾಗ ಸುಮಾ ಗೌಡ್ರ ಮನೆಯವ್ರು ನಿಮ್ಮೆಲ್ಲರಿಗೂ ಇಷ್ಟ ನಮ್ಮ ಅಂದ್ಕೊಂಡ್ರೆ, ನಾವೇ ಏನಾದ್ರು ಒಂದು ಈ ಥರ ಮೆಡಿಸನ್ಗೆ ಈ ಥರ ಟ್ರೀಟ್ಮೆಂಟ್ಗೆಲ್ಲ ದುಡ್ಡು ಆಗ್ತಾಯಿದೆ ಅಂದ್ಬಿಟ್ಟು ಒಂಚೂರು ಫಂಡ್ ರೈಸ್ ಮಾಡ್ತೀನಿ ಅಂದರೆ ಎಷ್ಟೊಂದು ಜನ ಹೆಲ್ಪ್ ಮಾಡ್ತಾರೆ. ಫೈನಾನ್ಷಿಯಲಿ ನಾನು ಎಷ್ಟು ಹೆಲ್ಪ್ ಮಾಡಿದ್ದೀನಿ, ಸುಹಾಸ್ ಅಷ್ಟೇ ಹೆಲ್ಪ್ ಮಾಡಿದ್ದಾನೆ. ನಾನು ಅವ್ನು ಜಾಸ್ತಿ ನಾನು ಕಮ್ಮಿ, ನಾನು ಜಾಸ್ತಿ ಅವ್ನು ಕಮ್ಮಿ ಅನ್ನೋದೆಲ್ಲ ಇಲ್ಲ, ಇಬ್ಬರು ಸಮ್ಮಾಗೆ ಮಾಡಿದ್ದೀವಿ. ಬಟ್ ನನಗೆ ಅವನಿಗೆ ಕಂಪೇರ್ ಮಾಡಿದ್ರೆ ನಮ್ಮಪ್ಪ ಇದ್ದಾರಲ್ಲ, ನಮ್ಮಪ್ಪ ನಮ್ಮಮ್ಮನ ಅವರ ತಾಯಿ ಮಗುನ ಹೇಗೆ ನೋಡ್ಕೋತಾರೋ ಆ ಥರ ನೋಡ್ಕೋತಾ ಇದ್ದಾರೆ. ಎಲ್ಲ ಮಾಡ್ತಾರೆ ನಮ್ಮಪ್ಪನೇ. ನಾವು ಸುಮ್ಮನೆ ಈ ಫೈನಾನ್ಷಿಯಲಿ ಏನು ಸಪೋರ್ಟ್ ಮಾಡ್ಬೋದು, ಒಂಚೂರು ಮೆಂಟಲಿ ಏನು ಸಪೋರ್ಟ್ ಮಾಡ್ಬೋದು ಆ ಥರ ಮಾಡ್ತಾ ಇರ್ಬೋದು ಅಷ್ಟೇ. ಬಟ್ ನಮ್ಮಮ್ಮನಿಗೆ ಎಲ್ಲ ಥರ ಹೆಲ್ಪ್ ಮಾಡ್ತಾ ಇರೋದು ನಮ್ಮಪ್ಪ ಅಷ್ಟೇ. ನಮ್ಮಪ್ಪ ತುಂಬ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ ನಮ್ಮಮ್ಮನ. ಒಂದು ನೀರೂ ಅವರೇ ಕುಡಿಸ್ತಾರೆ ಆ್ಯಂಡ್ ವಾಶ್ರೂಮಿಗೆ ಕರ್ಕೊಂಡು ಹೋಗುವಾಗ ಎಲ್ಲ ಪಾಪ ಅವರೇ ಮಾಡ್ತಾರೆ. ನಾನಿಲ್ಲಿ ವೀರುನ್ ಕರ್ಕೊಂಡು ಇರ್ತೀನಿ, ಅವ್ನು ಹಿಡ್ಕೊಂಡು. ಆ್ಯಂಡ್ ಅವ್ನ ಸುಹಾಸ್ ಏನಷ್ಟು ಎಲ್ಲ ಮಾಡೋಕ್ಕಾಗಲ್ಲ, ಒಂದು ಚಿಕ್ಕ ಪುಟ್ಟ ಮಾಡ್ಬೋದು, ಬಟ್ ಎಲ್ಲನೂ ನಮ್ಮಪ್ಪನೇ ಮಾಡೋದು. ಸೊ ನಮ್ಮಪ್ಪ ಮಾಡ್ತಾ ಇರೋದಕ್ಕೆ ಎಷ್ಟು ಹೇಳಿದ್ರು ಕಮ್ಮಿನೇ. ನೀವು ಎಷ್ಟೊಂದು ಜನ ಹೇಳ್ತೀರ ಅಂಕಲ್ ಅಂತ. ಸೊ ಅವ್ರು ನೋಡಿದ್ರು ನಂಗೆ ಸಖತ್ ತುಂಬ ಬೇಜಾರಾಗುತ್ತೆ. ಯಾಕಂದರೆ ಆಲ್ಮೋಸ್ಟ್ ಈ 20ನೇ ತಾರೀಕು ಬಂದರೆ ಅವ್ರದ್ದು 31 ವರ್ಷ ಆಗುತ್ತೆ ಮದುವೆಯಾಗಿ. 31 ವರ್ಷದಿಂದ ಅವರು ಜೊತೇಲಿರ್ತಾರಲ್ವ. ಸೊ ಇವಾಗ ಈ ಥರ ಎಲ್ಲ ನೋಡುವಾಗ ತುಂಬ ಕಷ್ಟ ಆಗುತ್ತೆ. ಸೊ ಇದೊಂದು ಮಾತಾಡಬೇಕಂತ. ಆ್ಯಂಡ್ ತುಂಬ ಡೀಪಾಗಿ ಹೋಗಲ್ಲ, ನನಗೆ ಆಗೋದಿಲ್ಲ ಮಾತಾಡೋಕ್ಕೆ, ಸಖತ್ ಕಷ್ಟ ಆಗುತ್ತೆ. ಆ್ಯಂಡ್ ನೀವು ಯಾಕೆ ಅಲ್ಲೇ ಹೋಗಿರಬಾರ್ದು ಅಂತ ನನ್ನನ್ನು ಕೂಡ ತುಂಬ ಜನ ಕೇಳಿದ್ದೀರಾ. ಹೋಗಿರ್ಬೋದು, ಇರೋಕ್ಕಾಗಲ್ಲ ಅಂತಲ್ಲ, ಅದನ್ನು ಹೋಗಿರೋಣ ಅಂದ್ಬಿಟ್ಟು ಸುಹಾಸ್ ರೂಮಲ್ಲಿ ಹೋಗಿರೋಣ, ಸುಹಾಸ್ ಹಾಲಲ್ಲಿ ಮಲ್ಕೊಳ್ಳಿ ಅನ್ನೋ ಥರ ಎಲ್ಲ ಮಾತಾಡಿದ್ವಿ. ಬಟ್ ಆಮೇಲೆ ವೀರುನ ಇಲ್ಲಿ ಬರಬೇಕು, ಇಲ್ಲಿ ಸುನೀನ ಒಬ್ಬನೇ ಬಿಟ್ಟು ಹೋಗೋಕ್ಕಾಗಲ್ಲ, ಇದೇನಾದರೂ ಅಡುಗೆ ಮಾಡಬೇಕು, ಹಿಂಗೆ ಬಂದು ಹೋಗಿನೇ ಮಾಡ್ಕೊಟ್ಟಿರೋಣ. ಆ್ಯಂಡ್ ನೆನ್ನೆನೂ ಹೇಳ್ತಾಯಿದ್ದೆ ಸುನಿ ಹತ್ರ, ನಾನು ಅಲ್ಲೇ ಹೋಗಿ ಒಂದು 3-4 ದಿನ ಇರ್ತೀನಿ ಅಂತ. ಅವರು ಹೋಗಿರು, ನಾನು ಹಿಂಗೋ ಒಂದು ಅಡ್ಜಸ್ಟ್ ಮಾಡ್ಕೋತೀನಿ, ಟೊಮೆಟೊ ಗೊಜ್ಜು ಇಲ್ಲ ಆಚೆಯಿಂದ ಏನಾದ್ರು ತರ್ಸ್ಕೊಂಡು ತಿನ್ಕೊಬೋದು ಅಂತ ಅಂದರು. ನೋಡಬೇಕು, ಒಂದು ಸ್ವಲ್ಪ ದಿನ ಆದರೂ ಇದ್ಬಿಟ್ಟು ಬರೋಣ ಅನ್ನೋ ಥರನೂ ಅನಿಸುತ್ತೆ. ಒಂದೊಂದು ಸತಿ ಬಂದು ಹೋಗೇನೂ ಮಾಡ್ಬೋದಲ್ಲ ಅಂತಲೂ ಅನಿಸುತ್ತೆ. ನನಗೇನಂದರೆ, ನನಗೆ ಹೇಗೆ ನಮ್ಮಮ್ಮ ಬೇಕೋ ಹಂಗೆ ವೀರುಗೆ ಸುನಿಗೆ ನಾನು ಬೇಕು. ಇಲ್ಲಿ ಕೆಲಸಗಳಾಗಬೇಕು, ಇಲ್ಲಿ ಯಾರೇ ಹೆಲ್ಪ್ ಇಲ್ಲ, ಹೋಮ್ ನಮ್ಮ ಮನೇಲಿ ಯಾರೂ ಹೆಲ್ಪ್ ಬರ್ತಾಯಿಲ್ಲ, ನಿಮ್ಗೆ ಗೊತ್ತಿರೋಂಗೆ ಇದೇ ಇರುತ್ತೆ, ನಿಮಗೆ ಗೊತ್ತು. ಮಗು ಅಂದರೆ ಬಟ್ಟೆಗಳು ಬೀಳುತ್ತೆ, ವಾರದಲ್ಲಿ 2-3 ಸತಿ ನಾನು ಬಟ್ಟೆ ಒಣಗಾಕು, ಮಡ್ಚು, ಆ್ಯಂಡ್ ಪಾತ್ರೆಗಳು, ಅಡುಗೆ. ಈಗ ಹೇಳಬೇಕಂದ್ರೆ ಸುಹಾಸ್ ಏನು ತಿನ್ನಲ್ಲ, ಅವನು ಆಲ್ಮೋಸ್ಟ್ ಎರಡು ಮೀಲ್ ತಿಂತಾನೋ 1 ಮೀಲ್ ತಿಂತಾನೋ ಗೊತ್ತಿಲ್ಲ, ಬಟ್ ಅದನ್ನು ಆಚೆಯಿಂದನೇ ತಿನ್ಕೊತಾನೆ. ಇಲ್ಲ ಮನೇಲಿ ಎಗ್ ಪರೋಟ ಆ ಥರ ಏನಾದರೂ ಮಾಡಿಕೊಂಡು ತಿಂತಾನಷ್ಟೆ. ಬಟ್ ನಮ್ಮ ಅಪ್ಪಂಗೆ ಬ್ರೇಕ್ಫಾಸ್ಟು ಇಲ್ಲ ಸಾಂಬಾರು ಕೊಡ್ತೀನಿ, ಅದನ್ನು ಕೊಟ್ರು ಪಾಪ ನಮ್ಮಪ್ಪ ಸಾರು ಕೊಟ್ಟರೆ 2 ದಿನ ಇಟ್ಕೊಳ್ಳೋದು, 3 ದಿನ ಇಟ್ಕೊಳ್ಳೋದು, ಮಾಡ್ಕೊಂಡು ತಿನ್ಕೊತಾರೆ. ಬ್ರೇಕ್ಫಾಸ್ಟ್ ಕೊಟ್ಟರು ಅಷ್ಟೇ, ಅದನ್ನು 2 ಟೈಮ್ ತಿನ್ನೋದು ಆ ಥರ ಮಾಡ್ತಾರೆ. ಯಾಕೆಂದರೆ ನಂಗೆ ತಿನ್ನೋಕ್ಕಾಗ್ತಾಯಿಲ್ಲ, ಹೊಟ್ಟೆಗೆ ಸೇರ್ತಾಯಿಲ್ಲ ಅಂತಾರೆ. ಸೊ ಹಿಂಗಾಗ್ಬಿಟ್ಟಿದೆ ನಮ್ಮ ಲೈಫು. ಸೊ ಇದು ಹೇಳಬೇಕಿತ್ತು. ಆ್ಯಂಡ್ ಸ್ನೇಹನ ಬಗ್ಗೆ ತುಂಬ ಜನ ಲಾಸ್ಟ್ ವೀಡಿಯೋದಲ್ಲೂ ಕೇಳ್ತಾಯಿದ್ರಿ, ಅದರ ಲಾಸ್ಟ್ ವೀಡಿಯೋಲ್ಲೂ ಕೇಳ್ತಾಯಿದ್ರಿ, ಎಲ್ಲಿ ಇಲ್ಲ ಇಲ್ಲ ಬಂದು ಹೋಗ್ತಾಳೆ, ಮಂದಿ ಮಾತಾಡ್ಸ್ಕೊಂಡು ಇದ್ಬಿಟ್ಟು ಹೋಗ್ತಾಳೆ. ನಿಮ್ಗೆ ಗೊತ್ತಿರೋಂಗೆ ಸ್ನೇಹ ಪ್ರೆಗ್ನೆಂಟ್ ಆಗಿದ್ದಾಳೆ. ಸೊ ಅವ್ರಿಗೆ ಅವ್ರದ್ದೇ ಆದ ಹೆಲ್ತ್ ಇಶ್ಯೂ ಇರುತ್ತೆ. ಆ್ಯಂಡ್ ನಾವು ಯಾರಿಗೂ ಏನೂ ಫೋರ್ಸ್ ಮಾಡೋಕ್ಕಾಗಲ್ಲ. ಆ್ಯಂಡ್ ಖುಷಿಯಾಗೆ ಬಂದು ಹೋಗ್ತಾರಲ್ಲ ಅಷ್ಟೇ ಸಾಕು. ಆ್ಯಂಡ್ ನಮ್ಮಮ್ಮಂಗೂ ಅಷ್ಟೇ, ಇವಾಗಿರೋ ಪರಿಸ್ಥಿತಿಲಿ ನಾವು ಯಾರನ್ನೂ ದೂಷಿಸೋಕ್ಕಾಗಲಿ, ಇಲ್ಲ ಅವ್ರ ಮೇಲೆ ಜಗಳ ಆಡೋಕ್ಕಾಗಲಿ, ಏನೋ ಒಂದು ಅನ್ನೋಕ್ಕೆ ಪರಿಸ್ಥಿತಿಲಿ ನಾವಿಲ್ಲ. ಸೊ ಇವಾಗ ನನಗೆ ಏನು ಹೆಲ್ತ್ ಇಶ್ಯೂ ಇದೆ, ನನಗೇನು ಪ್ರಾಬ್ಲಮ್ ಇದೆ ಅಂತ ನನಗೆ ಗೊತ್ತಿರುತ್ತೆ. ಸುಮ್ಮನೆ ನೋಡೋರಿಗೆ, ಸುಮ್ಮನೆ ಮಾತಾಡೋರಿಗೆ ಗೊತ್ತಿರಲ್ಲ. ಸೊ ಹಾಗಾಗಿ ನಾವು ಏನೂ ಮಾತಾಡಿಲ್ಲ, ಬಂದು ಹೋಗ್ತಾಳೆ ಚೆನ್ನಾಗೆ ಮಾತಾಡಿಸ್ಕೊಂಡು. ಸೊ ಅಷ್ಟೇ, ಅದು ಬಿಟ್ಟು ಬೇರೆ ಯಾವುದೇ ರೀತಿ ಜಗಳ ಆಗಿರ್ಬೋದು ಏನು ಆ ಥರ ಇಲ್ಲ. ಯಾಕಂದರೆ ಅವಳಿಗೆ ಅವಳದೇ ಆದ ಒಂದಷ್ಟು ಹೆಲ್ತ್ ಇಶ್ಯೂ ಇದೆ. ಆ್ಯಂಡ್ ಪ್ರೆಗ್ನೆಂಟ್ ಬೇರೆ, ಪ್ರೆಗ್ನೆಂಟ್ ಅಂದರೆ ಫಸ್ಟ್ ಟ್ರೈಮೆಸ್ಟ್ರಲ್ಲೆಲ್ಲ ನಿಮಗೆ ಗೊತ್ತಿರ್ಬೋದು, ತುಂಬ ವಾಮಿಟಿಂಗ್ ಆ ಥರ ಎಲ್ಲ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ರೆಸ್ಟ್ ಸಿಗಲಿ ಅಂತ ಹೋಗಿರ್ಬೋದು ಅಷ್ಟೇ. ಸೊ ನಮಗೇನು ಯಾವುದು ಅದರಿಂದ ಏನೂ ಪ್ರಾಬ್ಲಮ್ ಇಲ್ಲ, ಎಲ್ಲೋ ಒಟ್ಟಿಗೆ ಆರಾಮಾಗಿದ್ದರೆ ಸಾಕು ಅನ್ನೋದಷ್ಟೇ. ಆ್ಯಂಡ್ ಒಂದು ಮನೆಗೆ ಒಂದು ಮಗು ಬರ್ತಾಯಿದೆ ಅಂದರೆ ಯಾರಿಗೆ ಖುಷಿ ಇರಲ್ಲ, ಆಸೆ ಇರಲ್ಲ. ಆ್ಯಂಡ್ ಅವ್ರದ್ದು ಅಷ್ಟೇ ಅನ್ಎಕ್ಸ್ಪೆಕ್ಟೆಡ್, ಪ್ಲ್ಯಾನ್ಡ್ ಏನಲ್ಲ. ಸೊ ಅದರಿಂದ ಅವನಿಗೂ ತುಂಬ ಮಕ್ಕಳು ಅಂದರೆ ಸಖತ್ ಇಷ್ಟ ಅವನು ಸುಹಾಸ್ಗೆ. ಸೊ ನಮ್ಮ ಅಮ್ಮಂಗೂ ಅಷ್ಟೇ, ನಮ್ಮ ಅಪ್ಪಂಗೂ ಅಷ್ಟೇ, ನಮಗೂ ಅಷ್ಟೇ. ಸೊ ಆ ಒಂದು ಖುಷಿ ಇದೆ ಅಷ್ಟೇ, ಬೇರೆ ಏನೂ ಇಲ್ಲ. ಆ್ಯಂಡ್ ಸುಮ್ಮನೆ ನೀವು ಕಮೆಂಟಲ್ಲಿ ಅವ್ರನ್ನ ಬೈದಿ ಇಲ್ಲ ಏನೋ ಒಂದು ಅಂದು ಬೇಜಾರು ಮಾಡಬೇಡಿ ಅಷ್ಟೇ ನಾನು ಕೇಳ್ಕೊಳ್ಳೋದು. ಆಲ್ಮೋಸ್ಟ್ ಎಲ್ಲ ಕ್ವಶನ್ಸ್ಗೂ ಆನ್ಸರ್ ಮಾಡಿದ್ದೀನಿ ಅನಿಸುತ್ತೆ, ನನಗೆ ಯಾವುದು ನೆನಪಂತೂ ಅದು. ಏನು ಹೇಳ್ತೀನಿ ಅಂದರೆ, ಪ್ಲೀಸ್ ಯಾರು ಏನೋ ಬ್ಯಾಡ್ ಕಮೆಂಟ್ ಆಗಲಿ ನೆಗೆಟಿವ್ ಕಮೆಂಟ್ಸ್ ಏನೂ ಹಾಕೋಕ್ಕೆ ಹೋಗಬೇಡಿ. This is not the right time ಅನಿಸುತ್ತೆ. ಸೊ ಪ್ಲೀಸ್ ಅಷ್ಟೇ, ಅಷ್ಟು ಬಿಟ್ಟು ಇವಾಗ ಸುಹಾಸ್ ಕರ್ಕೊಂಡೋಗಿದ್ದಾನೆ ವೀರೋನ ಅವ್ರ ಮನೆಗೆ. ನಾನು ಒಂದು ಅರ್ಧ ಅವರ್ ಬಿಟ್ಟು ಬರ್ತೀನಿ. ಸ್ನಾನ ಮಾಡಿರಲಿಲ್ಲ ನಾನು ಬೆಳಗ್ಗೆಯಿಂದ, ನಂಗೆ ಸ್ನಾನ ಮಾಡೋಕ್ಕಾಗಿರಲಿಲ್ಲ. ಸೊ ಅವ್ರನ್ನ ಕರ್ಕೊಂಡೋಗು, ನಾನು ಸ್ನಾನ ಗೀನ ಮಾಡಿಕೊಂಡು ಆಮೇಲೆ ಬರ್ತೀನಿ ಅಂದ್ಬಿಟ್ಟು ಕಳಿಸಿದ್ದೀನಿ. ಸೊ ಬನ್ನಿ ನಾವು ಅಮ್ಮನ ಮನೆಗೆ ಹೋಗೋಣ. ಅಲ್ಲಿ ಆದರೆ ವೀಡಿಯೋ ಶೇರ್ ಮಾಡ್ತೀನಿ. ನಿಜವಾಗ್ಲೂ ಗೊತ್ತಾ, ಒಂದು ಸತಿ ಹೋಗ್ತೀನಿ, ನನಗೆ ವೀಡಿಯೋ ಮಾಡಬೇಕಂತ ಅನಿಸಲ್ಲ, ತುಂಬ ಕಷ್ಟ ಆಗುತ್ತೆ ಅಲ್ಲಿ. ಹಂಗೆ ಮಾತಾಡ್ಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಇದ್ಬಿಟ್ಟು ಮಾತಾಡಿಕೊಂಡು ವಾಪಸ್ ಎದ್ದು ಬಂದುಬಿಡ್ತೀನಿ. ಸೊ ಹಿಂಗಿದೆ, ನೋಡೋಣ ಇವತ್ತು. ಆದರೆ ಒಂದು ಚಿಕ್ಕ ಗ್ಲಿಮ್ಸ್ ಆದರೂ ತೊಗೊತೀನಿ. ಸೊ ಬನ್ನಿ ಹೋಗೋಣ. ಚಪ್ಪಲಿ ಯಾರ್ದು?
ನಾನು.
ಹಾಂ,
ನಾನೇ.
ಯಾರು ಬಂದಿರೋದು?
ಅಮ್ಮ.
ಹಾಂ, ಅಮ್ಮ.
ಮಮ್ಮ.
ಆಮೇಲೆ
ಅಕ್ಕಿ.
ಅತ್ತಿ ಬಂದಿದ್ದಾಳಾ? ನಿಂಗೆ ಯಾರು ಇಷ್ಟ ವೀರು? ಮಾಮನ ಅತ್ತಿನ?
ಪಪ್ಪ.
ಹಾಂ, ಪಪ್ಪ ಅಲ್ಲ, ಮಾಮನ ಅತ್ತಿನ?
ಪಪ್ಪ. ಪಾಪ ಪಪ್ಪ ಮಾಮ ಪಪ್ಪ ಮಮ್ಮ.
ಪಪ್ಪ ಮಾಮ ಇಷ್ಟನಾ? ವೀರು ಮಾಮಂಗೆ ಒಂದು ಡಿಚ್ಚಿ ಹೊಡಿಯೋರು. ಹಾಂ ವೀರು ಅಣ್ಗಿಸ್ತಾವ್ನೆ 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 ಅಣ್ಗಿಸು ವೀರ. ವೀರ ಅಣ್ಗಿಸ ಇಲ್ಲಿ ಮಾಮಂಗೆ ಅಣ್ಗಿಸು ಬಾಯ್ಲಿ. ಮಲ್ಗೈತಪ್ಪ.
ಇಲ್ಲ, ಎದ್ದವ್ರೆ.
ಹಾಂ,
ಎದ್ದವ್ರೆ.
ನೋಡಿದ್ರಲ್ಲ, ಮನೆಗೊಂದು 7:30 ಹಂಗೆ ಬಂದೆ. ಒಂಚೂರು ರೈಸ್ ಮಾಡಿ ವೀರುಗೆ ಊಟ ಮಾಡಿಸ್ದೆ. ಅದಾದಮೇಲೆ ಸುನಿಗೆ ಹಾಕಿ ಕೊಟ್ಟಿದ್ದೀನಿ. ಸಾಂಬಾರು ಬೆಳಗ್ಗೆ ಮಾಡಿದ್ದೇ ಇತ್ತು, ಹಾಗಾಗಿ ಒಂಚೂರು ರೈಸ್ ಮಾಡಿದ್ದು ಅಷ್ಟೇ. ಸೊ ಅದಕ್ಕೆ ಸ್ವಲ್ಪ ಜಾಸ್ತಿ ಹೊತ್ತು ನಮ್ಮ ಮನೇಲಿ ಇದ್ಬಿಟ್ಟು ಮನೆಗೆ ಬಂದೆ. ಆ್ಯಂಡ್ ವೀರುಗೆ ಚೆನ್ನಾಗಿ ಎಣ್ಣೆ ಹಚ್ಚಿದ್ದೀನಿ. ಅವನಿಗೆ ಸ್ವಲ್ಪ ಈಗ ಸಮ್ಮರ್ ಅಲ್ವಾ, ಹೀಟ್ ಆದಂಗೆ ಆಗುತ್ತೆ ಅನಿಸುತ್ತೆ, ಹಾಗಾಗಿ. ಆ್ಯಂಡ್ ಮೂರು ಜನ ವೀರು, ಸುನಿ, ಕುಕ್ಕು ಮೂರು ಜನ ಕೂತಿದ್ರು. ಅದು ನೋಡೋಕೆ ಒಂಥರ ಚೆನ್ನಾಗಿ ಅನ್ನಿಸ್ತಾಯಿತ್ತು ಕ್ಯೂಟಾಗಿ. ಹಾಗಾಗಿ ಒಂದು ಗ್ಲಿಮ್ಸ್ನ ತೊಗೊಂಡೆ. ಆ್ಯಂಡ್ ಅಷ್ಟೇ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ please like, share and comment. ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಆ್ಯಂಡ್ ಇವತ್ತು ಆಲ್ಮೋಸ್ಟ್ ಎಷ್ಟೊಂದು ಕ್ವೆಶನ್ಸ್ಗೆ ಆನ್ಸರ್ ಕೂಡ ಮಾಡಿದ್ದೀನಿ. ಮೇ ಬಿ ಎಷ್ಟೊಂದು ಡೌಟ್ಸ್ ಇತ್ತಲ್ಲ, ಅದೆಲ್ಲ ಹೋಗಿದೆ ಅಂತಲೂ ಅಂದ್ಕೊತೀನಿ. ಆ್ಯಂಡ್ ಅಷ್ಟೇ ಇವತ್ತಿನ ಒಂದು ಸಿಂಪಲ್ ವೀಡಿಯೋ. ನಮ್ಮಮ್ಮನ ಮನೇಲಿ ನಾನು ಜಾಸ್ತಿ ಏನು ಗ್ಲಿಮ್ಸ್ ತೊಗೊಳಕ್ಕಾಗಿರಲಿಲ್ಲ, ಪಾಪ ಅವರು ರೆಸ್ಟ್ ಮಾಡ್ತಾಯಿದ್ರು. ಅದಾದಮೇಲೆ ಎದ್ದರು, ಒಂದು ಸ್ವಲ್ಪ ಹೊತ್ತೆಲ್ಲ ಮಾತಾಡಿಕೊಂಡು ಕೂತ್ಕೊಂಡು ವೀರು ಕರ್ಕೊಂಡು ವಾಪಸ್ಸು ಬಂದೆ. ಸೊ ಹೀಗಿತ್ತು ನನ್ನ ಡೇ. ಒಂದು ಸ್ವಲ್ಪ ಯಾಕೋ ಗೊತ್ತಿಲ್ಲ, ಈಗ ರಾತ್ರಿ ಆಗ್ತಿದ್ದಂಗೆ ಹೆಡ್ಡೇಕ್ ಬಂದ್ಬಿಟ್ಟಿದೆ. ಸ್ವಲ್ಪ ಆಯಿಲ್ ಮಸಾಜ್ ಎಲ್ಲ ಮಾಡಿಕೊಂಡು ಮಲ್ಕೊಬಿಡೋದು ಅಷ್ಟೆ. ಸೊ ಅಷ್ಟೆ. ನಿಮ್ಮ ದಿನ ಹೇಗಿತ್ತು ಅಂತ ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ನ ಮಾಡಿ. ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ವೀಡಿಯೋ ಜೊತೆ. ಬರಲಾ? Bye. Lots of love. Thanks for watching.